ಇವತ್ತು ದೀಪಾಗ ಎರ್ದು ಬಿಟ್ಟಾಳ, ಮಕ್ಕೊಂಬಿಟ್ಟಾನ ಶಿಸ್ತು.
ಏನ್ ಯೋಚನೆ ಮಾಡ್ತಾನ ಒಂದು ಗೊತ್ತಿಲ್ಲ.
ಮತ್ತು ಪಾಪು ಮುಖ ಯಾವಾಗ ತೋರಿಸ್ತೀರಿ ಅಂತ ಕಮೆಂಟ್ ಭಾಳ ಬರಾಕತ್ತಾವು. ಒಂದು ಸಣ್ಣ ಪಾಠ ಕಲ್ತೆ ನಾನು. ಏನು ಕಲ್ತೆ ಅಂದ್ರೆ, ನಮ್ಮ ಪಾಪು ನೋಡ್ರಿ ಸುಮ್ಮ ಮಕ್ಕೊಂಬಿಟ್ಟೈತಿ, ಕಡ್ಸಾಕತ್ತಿಲ್ಲ, ಎಷ್ಟು ಚಂದ ಮಕ್ಕೊಂಡೈತಿ. Hey guys, welcome back to Crazy Couples YouTube
channel.
ನೋಡ್ರಿ, ಎಷ್ಟು ದಿನ ಆದಮೇಲೆ ನಾವಿಬ್ರು, ನಾನು ದೀಪ ಈ ಥರ ನಿಂತೀವಿ ಇಲ್ಲಿ. ಏನೋ ಒಂಥರ ಹೊಸ ಫೀಲ್ ಅಲ್ಲ, ಡಿಫ್ರೆಂಟ್ ಐತಿ ಇಲ್ಲಿ, ಭಾರಿ ಐತಿ ಇಲ್ಲಿ. ದೀಪಾನೇ ಪಾಪು ಗೆರ್ದಾಳ ಇವತ್ತ, ದೊಡ್ಡ ಸಾಧನೆ ಮಾಡಿಬಿಟ್ಟಾಳ. ಪಾಪು ಇವತ್ತು ದೀಪಾನೇ ಎರ್ದಾಳ, ರೂಢಿ ಮಾಡ್ಕೊಂಡಾಳ, ಕಲ್ತ್ಕೊಂಡ್ ಬಂದಾಳ, ಅದು ವಿಡಿಯೋ ಮಾಡ್ಕೊಂಡ್ ಬಂದಾಳ ಒಂದು ಸ್ಟೆಪ್ ಬೈ ಸ್ಟೆಪ್. ಅಂದ್ರೆ ಆಕಿ ಸ್ವಲ್ಪ ಗೊತ್ತು, ನೋಡೇ ಕಲ್ತ್ಕೊಂಡ್ಬಿಟ್ಟಾಳ. ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಇಟ್ಕೊಂಬಿಟ್ಟಾಳ, ಇರಲಿ ಎಮರ್ಜೆನ್ಸಿ ಅಂತ. ಇವತ್ತು ದೀಪಾಗೆ ಎರ್ದು ಬಿಟ್ಟಾಳ, ಮಕ್ಕೊಂಬಿಟ್ಟಾನ ಶಿಸ್ತು. ಒಂದು 2 ತಾಸು ಆಯ್ತೇನು ಮಕ್ಕೊಂಡು?
12:30 1 ಗಂಟೆಗೆ ಎದ್ದಿವೆ.
ಹಾಂ.
ಟೈಮ್ ಎಷ್ಟಾಯ್ತು?
12 1 ಗಂಟೆಗೆ ಎದ್ದಿವೆ.
ಎರ್ದೀವಿ.
ಹಾಂ, ಅದೇ ಅಂದೆ, ಎರ್ದಿವಿ. ಇವತ್ತು ವರಮಹಾಲಕ್ಷ್ಮಿ ಪೂಜೆ ಗೈಸ್. ಇವತ್ತು ಎಷ್ಟೋ ದಿನ ಆದಮೇಲೆ ಇವತ್ತು ಪೂಜೆ ಮಾಡಿ ನೋಡ್ರಿ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ ದೇವ್ರಿ. ಮುಕ್ಕೊಂಡೈತೆ ನಮ್ಮ ಹುಲಿ. ನಮ್ಮ ಹುಲಿಗೆ ಜೋಳಿಗೆ ಇಲ್ಲಿ ಕಟ್ಟಿವಿ ಆರೋಗ. ಭಾಳ ಟ್ರೈ ಮಾಡಿದ್ರಾಗ ಜೋಳಿಗೆ ಎಲ್ಲಿ ಕಟ್ಬೇಕಂತ ಎಲ್ಲಿ ಗ್ಯಾಪ್ ಇದ್ದಿದ್ದಿಲ್ಲ. ಲಾಸ್ಟಿಗೆ ಇಲ್ಲಿ ಗ್ಯಾಪ್ ಐತಿ, ಇಲ್ಲಿಂದ ಅಲ್ಲಿಗೆ ಹಿಂಗೆ ಕಟ್ಬೇಕಂತ ಮಾಡಿದ್ದೆ ನಾನು, ಅಲ್ಲಿಲ್ಲ. ಆಮೇಲೆ ಅಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಇತ್ತು, ಅದರೊಳಗೆ ಕಷ್ಟಪಟ್ಟು ಹೆಂಗೋ ಅಲ್ಲೇ ಕಟ್ಟೀವಿ. ಎರೆದ್ರ ಜೋಳ್ಗಿನೇ ಬೇಕು ಫಿಕ್ಸ್ ಅವರಿಗೆ ಮನ್ಸಾಕ. ಅದ್ರ ಸಂಬಂಧ ಹಂಗೆ ಹಿಂಗೆ ಕಷ್ಟಪಟ್ಟು ಜೋಳ್ಗೆ ರೆಡಿ ಮಾಡೀವಿ. ಇವತ್ತು ವರಮಹಾಲಕ್ಷ್ಮಿ ಪೂಜೆ ಇವತ್ತು. ಎಲ್ಲರೂ ಪೂಜೆ ಮಾಡ್ಯಾರ, ನಾವು ಪೂಜೆ ಮಾಡಿ. ಎಲ್ಲರೂ ಲಕ್ಷ್ಮೀ ಇಟ್ಟು ಏನೇನೋ ಮಾಡ್ತಾರಲ್ಲ, ನಾವು ನೆಕ್ಸ್ಟ್ ವರ್ಷ ಟ್ರೈ ಮಾಡೋಣ, ಅದಿಲ್ಲ. ಏನಂತೆ ಮತ್ತೆ? ಏನು ಸಮಾಚಾರ? ಏನು ಹೊಸ ಫೀಲಿಂಗ್ಸ್? ಏನು ಸಮಾಚಾರ? ಹೊಸ ಸುದ್ದಿ?
ಏನಿಲ್ಲ.
ಏನ್ರ ಹೇಳು.
ಏನು ಹೊಸ ಸುದ್ದಿ ಏನಿಲ್ಲ. ನಿನ್ನೆ ಪ್ರೇಮನೆ ಎಲ್ಲ ಬಾಂಡೆ ಅಷ್ಟು ಅಷ್ಟು 5 ತಿಂಗಳಾತಲ್ಲ ನಾವು ಹೋಗಿ. 5 ತಿಂಗಳಾತು. ವಾಪಸ್ ಎಲ್ಲ ಹೊಲಸಾಗಿರ್ತಾವಂತ ಬಾಂಡೆ, ವಾಪಸ್ ಎಲ್ಲ ಬಾಂಡೆ ತಿಕ್ಕದ, ಎಲ್ಲ ಕ್ಲೀನ್ ಮಾಡ್ದ, ಜೀರಿ ಹೊಡೆದ, ಕಸ ಹುಡುಗದ, ಬಾತ್ರೂಮ್ ತೊಳೆದ, ಬಟ್ಟೆ ಒಗದ ಹಾಕದ, ಭಾಳ ಕೆಲಸ ಆಗ್ತೈತಿ ಪ್ರೇಮಗ.
ಅಂದ್ರೆ ದೀಪ ನೀರಾಗ ಕೈ ಇಡಬಾರ್ದು ಇನ್ನೊಂದು ತಿಂಗಳ. ಅದ್ರ ಸಂಬಂಧ ನಾನೇ ಮಾಡಾಕತ್ತೀನಿ ಕೆಲಸ. ಅಡುಗೆ ಅಕ್ಕಿ ಮಾಡ್ತಾಳ.
ಅಡ್ಗೆ ಒಂದೇ ಮಾಡ್ತೀನಿ ಅಷ್ಟೇ.
ಬೆಳಗ್ಗೆ ಅಡುಗೆ ಯಾರು ಮಾಡ್ಯಾರ? ಬೆಳಗ್ಗೆ ಬೆಂಡೆಕಾಯಿ ಪಲ್ಯ ಯಾರು ಮಾಡ್ಯಾರ?
ಹೌದು, ಇವತ್ತು ಬೆಂಡೆಕಾಯಿ ಪಲ್ಯ ಪ್ರೇಮನೆ ಮಾಡ್ಯಾರ ನೋಡಿ.
ಇಲ್ಲಿ ಕುಂತಿದ್ಲು ದೀಪ, ಪಾಪಗೆ ಎತ್ಕೊಂಡು ಹೇಳ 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 ಕೊಟ್ಟಾಳ. ನಾನು ಬೆಂಡೆಕಾಯಿ ಪಲ್ಯ ಮಾಡೀನಿ, ರೊಟ್ಟಿ ದೀಪಾನೇ ಮಾಡಿದ್ಲು. ರೊಟ್ಟಿ ಮಾಡಿದ್ಲು ಆಳಕತ್ತ. ಆಮೇಲೆ ದೀಪ ಎತ್ಕೊಂಡು ನಾ ಎಲ್ಲ ಮನ್ಯಾನು ಕೆಲಸ ಮಾಡ್ಕೊಂಡು, ಆಮೇಲೆ ಪಲ್ಯ ಮಾಡಿ ಊಟ ಮಾಡಿ ಇಬ್ಬರು ಫ್ರೆಶ್ ಆಗಿ ದೇವ್ರ ಪೂಜೆ ಮಾಡಿ ಕುಂತೀವಿ ನೋಡ್ರಿ.
ಪಲ್ಯ ಮಾಡಿ.
ಈಗ ಇಷ್ಟು ನಡ್ದೈತಿ. ದೀಪ ರೆಸ್ಟ್ ಮಾಡ್ರಿ, ಜಾಸ್ತಿ ಕೆಲಸ ಹಚ್ಚಕ್ ಹೋಗ್ಬೇಡ್ರಿ ಅಂತ ಕಮೆಂಟ್ ಮಾಡಾಕತ್ತಿದ್ರಿ. ಇಲ್ಲ, ದೀಪಾಗ ಜಾಸ್ತಿ ಕೆಲಸ ಹಚ್ಚಲ್ಲ.
ಜಾಸ್ತಿ ಏನ್ ಮಾಡಂಗೇ ಇಲ್ಲ ನಾ ಅಡ್ಗೆ ಒಂದ್ ಮಾಡ್ತೀನಿ.
ಅಡುಗೆ ಮಾಡ್ತಾಳ, ಪಾಪುಗೆ ನೋಡ್ಕೋತಾಳ. ಅಕ್ಕಿ ಅಡುಗೆ ಮಾಡುವಾಗ ನಾ ಪಾಪುಗೆ ನೋಡ್ಕೋತೀನಿ. ಎಲ್ಲ ಕೆಲಸ ನಾನು ಮಾಡ್ತೀನಿ. ಇನ್ನೊಂದು ತಿಂಗಳು 2 ತಿಂಗಳು ಆಮೇಲೆ ಹಾಕಿ ಒಳ್ಳೆ ರುಬ್ತೀನಿ ದೀಪಾಗಿ ಎಲ್ಲ. ಪಾಪ ಅಕ್ಕಿನೂ ಮಾಡ್ಯಾಳ, ನಾನು ಮಾಡೀನಿ.
ನಿನ್ನೆನೆ ಹೋಗಿ ಎಲ್ಲ ಪ್ರೇಮು ಹೊಸದೆಲ್ಲ ಒಂದು ಎಲ್ಲ ಚೆಲ್ಲಿ ಬಿಟ್ಟಿದ್ವಿ. ಅಷ್ಟು ಸಂತಿ ಮಾಡ್ಕೊಂಬಂದ್ ನಾನು ಒಂದು.
ಜಡ್ ಜೀರಿಗೆ ಸಾಸಿವೆ.
ಏನಂದ್ರ ಉಪ್ಪು ಒಂದ ಇತ್ತು ಮನ್ಯಾಗ ಅಷ್ಟೇ. ಅದು ಹೊಸ ತಗೊಂಬಂದ್ ಇಟ್ಟಿದ್ವಿ ಫಸ್ಟಿಗೆನೆ, ಅದಕ್ಕೆ ಇರ್ಲಿ ಅಂತ ಇಟ್ಕೊಂಡ್ವಿ. ಉಪ್ಪೊಂದಿತ್ತು. ಎಲ್ಲ ಪ್ರತಿಯೊಂದು ಅಕ್ಕಿ, ಎಣ್ಣೆ, ಪಣ್ಣೆ ಎಲ್ಲ, ಜೀರಿಗೆ, ಸಾಸಿವೆ ಎಲ್ಲ ಹೊಸ ಹೊಸ.
ಲಿಸ್ಟ್ ಹೇಳ್ಬಿಡು ಏನೇನಂತ.
<laughs> ಒಂದ್ 4-5 ಸಾವಿರ ರೂಪಾಯಿ ಸಂತಿ ಮಾಡ್ಕೊಂಬಂದ ನೋಡ್ರಿ. ಎಲ್ಲ ಸಾಬಾನ ಗೀಬಾನ ಅದು ಇದು ಅಂತ.
ಹೊಸ್ದಾಗಿ ಸಂಸಾರ ಸ್ಟಾರ್ಟ್ ಮಾಡ್ತೀವಲ್ಲ, ಎಲ್ಲ ಮನಿ ಗಿನಿ ರೆಡಿ ಮಾಡ್ಕೊಂಡು ಆ ತರ ಆಯ್ತು ನಿನ್ನೆ.
ಅಷ್ಟೆಲ್ಲ ತಗೊಂಬಂದು ನಿನ್ನೆ ಅದೇ ಅಡಿಗೆ ಮಾಡಿದೆ.
ಯಾಕಂದ್ರೆ ನಿನ್ನೆ ಲಗೇಜ್ನು ಅಷ್ಟಿದ್ದು, ಎಲ್ಲ ಲಗೇಜ್ ತಗೊಂಬಂದು ಎಲ್ಲ ಸಾಮಾನ್ ಜೋಡಿಸಿ ಸಂತಿ ತಂದು ಹೊಸ್ದಾಗಿ ಮಾಡಿದ್ವಲ್ಲ, ಆ ತರ.
ಹೌದು.
ಬರ್ರಿ.
ಬರ್ರಿ, ಈಗ ಊಟ ಮಾಡಮು. ನುಗ್ಗೆಕಾಯಿ ಸಾಂಬಾರ್, ರೊಟ್ಟಿ.
ಕಿವುಚ್ಕೊಂಡು
ಬಡಿಮು.
ಮುಂದೆ ಏನ್ರ ಮಾತಾಡ ಫೋನ್ ಹಿಡ್ಕೊಂಡು.
ಬಾಯಾಗ ಇಟ್ಕೊಳಕ್ ಹೆಂಗ್ ಮಾತಾಡ್ತಾರ?
ನಿನಗ ಹಿಂಗೆ ಭಾಳ ಕಿವುಚಿ ತಿನ್ಸಾಕತ್ತೀನಿ ನಾನು, ಹಿಂಗೆ ಸುಮ್ಮ ಹಾಕೊಂಬಿಡ.
ಕ್ಯೂಚ ತಿನ್ಬೇಕು ನಾನು.
ಅದಕ್ಕೆ ಹಂಗೆ ತಿನ್ಸ.
ಸಣ್ಣಗ ಮೆಲದ್ ಮೆಲದ್ ತಿನ್ಬೇಕು ನಾನು. ಒಂದು ಮೂರು ರೊಟ್ಟಿ ತಿನ್ನಕ ಒಂದು 20 ನಿಮಿಷ ಮಾಡ್ತೀನಿ ಅನ್ಸುತ್ತೆ. ಮೆಲದ್ ಮೆಲದ್ ತಿಂದ್ರೆ, ಯಾಕಂದ್ರೆ ಗಂಟು ಪಾಪ ಐತಲ್ಲ.
ಕೆಲಸ ಮಾಡಬಾರ್ದು, ಹೋಗ್ತೀವಿ ನೀರಾಗ ಇದು ಮಾಡಬಾರ್ದು. ಊಟ ನಾ ಯಾಕೆ ಮಾಡ್ಸಾಕತ್ತೀನಿ?
ಯಾಕಂದ್ರ ಪ್ರೀತಿ ಜಾಸ್ತಿ ಆಗಿ.
ಹೌದಾ? ನಿನಗಿಲ್ಲ, ನೀ ಮಾಡ್ಸಾಕತ್ತಿಲ್ಲ.
ನನಗೆ ಐತ್ ಬಿಡು. ಈಗ
ಬೋಲೋ ಬೋಲೋ, ಹೇಳ್ಬೇಕು.
ಈಗ ನಮ್ಮ ಪಾಪುನು ಎದ್ದೇಳ್ತ ಈಗ.
ಆರೋ ಆರೋ. ಆರೋ.
ನಮ್ಮ ಆರು ಎದ್ದೇಳ್ತಾನೀಗ. ಅವಂಗ ಫ್ರೆಶ್ ಮಾಡಬೇಕು. ಫ್ರೆಶ್ ಮಾಡಿ ಕಡಿ ಅವ್ ಮಕ್ಕೊಂದಾಗ ಕಡಿಗೆ ಹಚ್ಬೇಕು. ಇಲ್ಲಾಂದ್ರ ಮುಗದ ಹೋತ್, ಹಚ್ಕೊಳಂಗ ಎಲ್ಲ ಹಿಂಗ್ ಎಲ್ಲ ಕಡೆ ಮಾರಿ ಮಾರಿ ಆಗ್ಬಿಡ್ತು ನೋಡು. ಈಗ ಹಚ್ಚಿದ ಈಗ ಇಳಿಸಿ ತಗೊಂಡು ಹಚ್ಚಿ ಬೇಕಾದ್ರೆ ವಾಪಸ್ ಮಕ್ಕೊಲ್ಯಾಕ.
ಮತ್ತು ಪಾಪು ಮುಖ ಯಾವಾಗ ತೋರಿಸ್ತೀರಿ ಅಂತ ಕಮೆಂಟ್ ಭಾಳ ಬರಾಕತ್ತಾವು. ಪಾಪು ಮುಖ ತೋರಿಸ್ರಿ ಅಂತ ಸ್ವಲ್ಪ ಜನ ನಾರ್ಮಲ್ ಆಗಿ, ಒಂದು ಸ್ವಲ್ಪ ಜನ ಸ್ವಲ್ಪ ದಿನ ತೋರಿಸ್ಬೇಡ್ರಿ, ಒಂದು 2-3 ತಿಂಗಳು ಹೋಗ್ಲಿ ಅಂತ. ಸ್ವಲ್ಪ ಜನ ತೋರಿಸ್ರಿ, ಭಾಳ ಇದು ಆಯಿತು ಅದು ಆಯಿತು, ಏನೇನೋ ಕಮೆಂಟ್ ಹಾಕಾಕತ್ತಾರ. ಅದು ಅಂತೆ ಇದು ಅಂತೆ, ವೇಟ್ ಮಾಡ್ಬೇಕಂತೆ, ಏನೇನು ಹಾಕಿದ್ರೆ ಇರಲಿ, ತೋರಿಸ್ತೀವಿ. 2 ತಿಂಗಳು ಕಂಪ್ಲೀಟ್ ಆಗಲಿ, 12ನೇ ತಾರೀಕಿಗೆ, 12ನೇ ತಾರೀಕು ಮೇಲೆ 13ನೇ ತಾರೀಕು 14ನೇ ತಾರೀಕು ಲಾಗ ಮಾಡಿ ಪಾಪು ಮುಖ ತೋರಿಸ್ತೀವಿ ಆದಷ್ಟು ಜಲ್ದಿ. ಅದಕ್ಕೆ ಅಂತ ಇದು ಒಂದು ಸ್ವಲ್ಪ ಇರ್ತಾವೆ. ಈಗ ಮನ್ಯಾನವರು ಅಂತ ಇರ್ತಾರೆ, ಅವರು ಹಂಗೆ ಇಷ್ಟ ಬಂದಂಗೆ ಮಾಡ್ಕೋ ತೋರಿಸ್ಕೋತ ಹೋದ್ರೆ ಅವರು ಬೈತಾರೆ. ಹಂಗೆ ತೋರಿಸ್ಬಾರ್ದಂತ ಇರ್ತಾವೆ ಎಲ್ಲ. ನೀ ಮನ್ಯಾಗ ಹಿಂಗೆ ಜಲ್ದಿ ತೋರಿಸ್ಬೇಡ್ರಿ, ಹುಡ್ರು ಅಳ್ತಾವು, ಮಕ್ಕೊಳಲ್ಲ, ನಿದ್ದೆ ಮಾಡಲ್ಲ, ಇದು ಆಗುತ್ತೆ ಅದು ಆಗುತ್ತೆ ಅಂತ ಆ ಕಾರಣಕ್ಕೆ ಅಷ್ಟೇ ತೋರಿಸ್ತಿರಲ್ಲ. ನಮ್ಮ ಅಣ್ಣರಿಗೆ ಫೋನ್ ಹಚ್ಕೊಳ್ಸು. ಮುಂಜಾನೆನೇ ಬರ್ತಿದ್ರು ಅವರು. ಸ್ವಲ್ಪ ಕೆಲಸ ಅದು ಇದು. ಈಗ ಫೋನ್ ಹಚ್ಚಿ ಕರ್ಸಮು. ಇವತ್ತು ಎಲ್ಲರೂ ಫ್ರೀ ಇದೀವಿ. ಒಂದು ಯಾವ್ದಾರ ಮಸ್ತ್ ಮೂವಿ ನೋಡೋಣ ಇವತ್ತ. ಅದನ್ನ
ಎದ್ದಾಳ್ತಾನಲ್ಲ ಯಾರು?
ಅವ್ನಿಗೆ ಎತ್ತೋಳಮ್ಮ, ಎದ್ದೇಳ್ತಾನ ಅಂದ್ರೆ ನಾಲ್ಕು ಜನ ಇರ್ತೀವಿ.
ಊರಾಗ ಬಿಸಿಲೈತಿ, ಇಲ್ಲಿ ಫುಲ್ ಮಳಿ ಐತಿ.
ಅಪ್ಪೋ, ಬಂದ್ ದಿನ ಅಂತೂ ಆ ಜಾಲಹಳ್ಳಿ ಕ್ರಾಸ್ ಮೇಲೆ ಫ್ಲೇವರ್ ಮೇಲಿನ ನೀರು, ಒಂದು ಗಾಡಿ ಹೋತು ಸೀದಾ ತಲೆ ಮೇಲೆ ಬಿದ್ದು ನೀರು.
ಎಲ್ಲಾರು
ನನ್ನ ಮೇಲೆ ಬಿತ್ತು, ಸುಂತಾಕನ್ ಮೇಲೆ, ನಿನ್ನ ಮೇಲೆ, ನಮ್ಮ ಅಣ್ಣನ ಮೇಲೆ, ನಾಲ್ಕು ಮಂದಿ ಡ್ರೈವರ್ಗಳ ಮೇಲೆ ಬಿತ್ತು. ಆ ಪಾಪು ಮೇಲೆ ಒಂದು ಹನಿ ಬೀಳಿಲ್ಲ ನೋಡ್ರಿ, ಹೆಂಗಿರ್ಬೋದು. ಅವ್ರೇನು ದೇವ್ರದಾನ ಅಂತ. ಇವ್ರೇನು ಫೋರ್ ಎತ್ತವಲ್ರಲ್ಲ.
ಸಾಹೇಬ್ರು.
ಬರಲ್ಲ ಮನೆ ಕಡೆ ಯಾಕ? ನಾವ ಇಲ್ಲ. ಆಗೈತಿ, ಎಲ್ಲ ರೆಸ್ಟ್ ಆಗೈತಿ, ಬರ್ರಿ. ಈಗ ಬರ್ತಾರ, ಬಂದಿನ ಚಾಯ್ ಮಾಡಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಮ. ಏನಾರ ಸ್ಪೆಷಲ್ ಮಾಡ್ಕೊಳ್ಳೋಮ್ ಸಂಜಿಕ. ಮಾತಾಡ್ಕೋತ ಮಾತಾಡ್ಕೋತ ಬಿಡು, ನಾ ಒಬ್ಬನೇ ತಿನ್ನ.
ಅಯ್ಯೋ ಹೌದು, ನನಗ ನೆನಪಿಲ್ಲ. ನಾ ಸುಮ್ ವಿಡಿಯೋ ಮಾಡಕತ್ ಬಿಟ್ಟಿ ನೋಡಿ ನಿಂದು.
ಪಾಪ, ಒಂದ್ ತುತ್ತೇನೆ ಎರಡು ತುತ್ತು ತಿನ್ಸಿದೆ ಅಷ್ಟೇ ದೀಪ.
ಬರ್ರಿ, ಯವ್ವ ನೋಡಿದ್ರೆ ಹಿಂಗೆ ಒಂದ್ ಎರಡ್ ಸಲ ತಿನ್ನಿಸ್ತಾನ. ಏನ್ ಯೋಚನೆ ಮಾಡ್ತಾನ ಒಂದು ಗೊತ್ತಿಲ್ಲ ಅವ. ತನ್ನ ಪಾಡಿ ಮತ್ತ ತಿನ್ಕೋತ್ ಕೂತ್ ಬಿಡ್ತಾನ.
ಮತ್ತ ಆಮೇಲೆ ತಿನ್ಸು ತಿನ್ಸು ಅಂತ ಅವಾಗ ನೆನಪಾಗುತ್ತೆ ನನಗೆ.
ವಿಚಿತ್ರ, ವಿಚಿತ್ರ, ವಿಚಿತ್ರ. ನಾನೇ ಹೇಳ್ಬೇಕ್ ಮತ್ತ.
ಅಂದ್ರ ನಾ ಒಬ್ನೇ, ನೀ ಒಬ್ಬಗೆ, ನಿನಗೆ ಒಬ್ಬಾಕಿಗೆ ತಿನ್ನಿಸ್ತಿರ್ನಲ್ಲ, ಅವಾಗ ತಿನ್ನಿಸ್ತೀನಿ. ನಾ ತಿನ್ನುವಾಗ ನೀ ಎರಡು ತಿನ್ನಿಸೋದು ಬಂದೆ, ನಿನಗೆ ಜಾಸ್ತಿ ಸಿಗಲ್ಲ. ಹೇಳಿ ಗೈಸ್, ದೀಪಾ ಪಾಪುಗ ಕಾಡ್ಗೆ ಅದು ಹಚ್ಚಾಕತ್ತಾಳ. ಈಗ ಜಸ್ಟ್ ಊಟ ಮಾಡಿದ್ವಿ, ಊಟ ಆಯಿತು. ಒಂದು ಸಣ್ಣ ಪಾಠ ಕಲಿತೆ ನಾನು. ಏನು ಕಲಿತೆ ಅಂದ್ರೆ, ನಾವು ನಾರ್ಮಲಾಗಿ ಊಟ ಮಾಡ್ತೀವಲ್ಲ, ತಾಟ್ ಯಾವತ್ತೂ ತೊಳೆಯಂಗಿಲ್ಲ. ಊಟ ಮಾಡಿ ಹಂಗೆ ಬಿಟ್ಬಿಡ್ತೀವಿ. ಈಗ ಊಟ ಮಾಡಿದ್ನಲ್ಲ, ತಾಟ್ ತೊಳೆದು ಬಿಟ್ಟೆ ನಾನು. ಏನು ಅನ್ಕೋತ ತೊಳೆದೆ, ಆಮೇಲೆ ಸಂಜೆಗೆ ಮತ್ತೆ ಭಾಳ ಬಿಡ್ತಾವು ಬಾಂಡೆ, ತಿಕ್ಕಾಕ ತ್ರಾಸ ಆಗುತ್ತಂತ. ನೋಡ್ರಿ ಹೆಂಗೆ ಅದೀವಿ ನಾವು. ಸಂಜೆಗೆ ನಾ ತಿಕ್ಬೇಕಂತ ಗೊತ್ತೈತೆ ನನಗೆ. ತಣ್ಣ ಕೋಲ್ಡ್ ಐತಿ ವೆದರ್, ಇನ್ನೊಂದು ಸ್ವಲ್ಪ ದಿನ ಬ್ಯಾಡ ಆಕಿಗಂತ ನಾ ತಿಕ್ಬೇಕಂತ ನನಗೆ ಗೊತ್ತೈತಿ. ಸಂಜಿಕ ಭಾಳ ಆಕ್ಕವು, ನನಗೆ ತಿಕ್ಕಾಕ ತ್ರಾಸ ಆಗುತ್ತಂತ ತೊಳೆದಿಟ್ಬಿಟ್ಟೆ ನಾನು. ಅದೇ ದೀಪ ತಿಕ್ತಾಳ, ನಾ ತಿಕ್ಕೋದು ಇಲ್ಲ ಅಂತ ನನಗೆ ನಾ ತಿಕ್ಕಂಗಿಲ್ಲ ಅಂದ್ರೆ ಇನ್ನೊಂದು ಎರಡು ಬಾಂಡೆ ಎಕ್ಸ್ಟ್ರಾ ಹಾಕ್ತಿದ್ವಿ ನಾವು. ಹಿಂಗೆ ಮಾಡ್ತೀವಿ. ಅದಕ್ಕೆ ಎಲ್ಲರ ಕಷ್ಟ ಅರ್ಥ ಮಾಡ್ಕೋಬೇಕಂತ. ಯಾರ ಲೈಫು ಅಷ್ಟು ಈಜಿ ಇರಲ್ಲ ಅಂತ. ಇದು ಬರೀ ಇದಕ್ಕೆ ಅನ್ವಯಿಸಲ್ಲ, ಎಲ್ಲ ಕೆಲ್ಸಗಳೊಳಗು. ಈಗ ಅವ್ರದ್ದೇನು ಬಿಡು, 2 ನಿಮಿಷದ ಕೆಲಸ ಆರಾಮ ಅಂತ ನಾವು ಅನ್ಕೋತೀವಿ, ಅವ್ರ ಕೆಲಸ ಅವ್ರಿಗೆ ಗೊತ್ತು. ಪಾಪು ಕಾಡಿಗೆ ಯಾವ್ದು ಹಚ್ಚಾಕತ್ತಿ? ಈ ಕಾಡಿಗೆ ಹಚ್ತೆ ಯಾವ್ದದು?
ಕಾಜಲ್.
ದೀಪ ಏನೋ ತೊಗೊಂಬಂದಾಳ.
ಏನಿಲ್ಲ, ಅರ್ಶಿನ ಕುಂಕುಮ ಹೋಗಿದ್ದೆ ಅಕ್ಕನ ಕಡೆ.
ಪ್ರಸಾದ?
ಪ್ರಸಾದ ಇಲ್ಲ, ರವಾ ಉಂಡಿ.
ಅವನಿಗೊಂದು ತುತ್ತು ಹಾಕಿಕ್ಕಿರಿ ಮತ್ತೆ ಬ್ಯಾಗ್. ಅಂದ್ರೆ ಏನೇನು ಕೊಡ್ತಾರ? ಬಳಿ ಯಾರ್ಯಾರು ಏನೇನು ಕೊಡ್ತಾರ ಗೊತ್ತಿಲ್ಲ, ಒಬ್ಬೊಬ್ರು ಒಂದೊಂಥರ. ಇಲ್ಲಿ ನಮ್ಮ ಓನರ್ ಅಕ್ಕ ಇದಾ? ಇದೇ ಅಕ್ಕ ಗಿಫ್ಟ್ ಅನ್ನು.
ಅಲ್ಲಿ
ಆಯ್ತಾಳ, ಏನಿಲ್ಲ. ಮತ್ತೆ ಏನು ಇಲ್ಲ, ಲವಂಗಿ ಚಕ್ಕಿ ಲವಂಗ.
ಹಿಂಗೆ ಅಲ್ಲ.
ಇದ್ರಾಗ ಏನೈತಿ?
ಇದ್ರಾಗ.
ತಿನ್ನಾಕೇನ್ರ ಇದ್ರು ಕೊಡ್ರಿ ಮೊದಲ.
ಗೈಸ್, ನಮ್ಮ ಅಣ್ಣಾರು ಬಂದು ಹೋದ್ರು. ಒಂದು ಪಿಕ್ಚರ್ ನೋಡ್ಬೇಕಂದ್ವಿ, ಅಷ್ಟು ಸತಾಯಿಸ್ತು ಫೋನ್. ಪಿಕ್ಚರ್ ಒಂದು ಡೌನ್ಲೋಡ್ ಆಗಕಂದ್ರ ಪಿಕ್ಚರ್ ನೋಡಕ್ ಆಗಲಿಲ್ಲ. ಮತ್ತು ಯೂಟ್ಯೂಬ್ ಒಳಗೆ ನೋಡ್ಬೇಕಂತ ಯಾವ ದೇವಿನ ಪಿಕ್ಚರ್ ಅವು ಇವು ಹುಡುಕಿದ್ವಿ, ಅವು ಸಿಗ್ಲಿಲ್ಲ. ಹೋಗ್ಲಿ ಬಿಡು, ಅವ್ರು ಅಡ್ವಾನ್ಸ್ ಡೌನ್ಲೋಡ್ ಮಾಡ್ಕೊಂಡು ಪ್ಲ್ಯಾನ್ ಮಾಡಿ ನೋಡು ಮತ್ತು ಬಿಟ್ಟು. ದೀಪ ಅಡ್ಗೆ ಮಾಡಕತ್ತಾಳ. ಏನು ಮಾಡಕತ್ತಿ ಅಮ್ಮ ಅಡ್ಗೆ?
ಚಪಾತಿ.
ಚಪಾತಿ.
ಹೆಸರು ಬೇಳೆ ಪಲ್ಯ.
ಹೆಸರು ಬೇಳೆ ಪಲ್ಯ. ಹೆಸರು ಕಾಳ, ಹೆಸರು ಬೇಳೆ.
ಹೆಸರು ಬ್ಯಾಳಿ.
ಹೆಸರು ಬ್ಯಾಳೆ, ಮೂಂಗ್ ದಾಲ್ ಅಂತಾರೆ ನೋಡ್ರಿ ಇವು. ಅದೇ ಮೂಂಗ್ ದಾಲ್, ಉದ್ದಿನ ಬೇಳೆ ಟೈಪ್ ಇರ್ತಾವಲ್ಲ ಅವು. ಜಾಸ್ತಿ ತಿನ್ನಲ್ಲಲ್ಲ ನಾವು ಇವನ್ನ, ಯಾವಾಗಾರು ಒಮ್ಮೆ. ಮೊನ್ನೆ ನೆನಪಾಯ್ತು, ಸಂತಿ ಮಾಡ್ಕೊಂಬರುವಾಗ ತಂದಿದ್ದೆ ಅವತ್ತು. ಅವಾಗ ಇವತ್ತು ಏನು ಮಾಡ್ಲಿ ಅಂದ್ರೆ ಅದನ್ನ ಮಾಡಂತ ಅದನ್ನ ಮಾಡಾಕತ್ತೀನಿ. ಅದನ್ನ ತಿನ್ನೊಮ್ಮೆ ಇವತ್ತು ನೋಡಮ್ಮ. ನಮ್ಮ ಪಾಪು ನೋಡ್ರಿ, ಸುಮ್ಮ ಮಕ್ಕೊಂಬಿಟ್ಟೈತಿ, ಆಡ್ಸಾಕತ್ತಿಲ್ಲ. ಎಷ್ಟು ಚಂದ ಮಕ್ಕೊಂಡೈತಿ, ಸ್ವಲ್ಪ ಸೌಂಡ್ ಇಲ್ಲ ಅಷ್ಟೇ ಆಡಾಕತ್ತಾನ ಅಲ್ಲೇ. ಕ್ಯಾಮ್ರಾ ಹಿಡ್ದೀನಿ, ನನಗೆ ನೋಡಾಕತ್ತಾನ. ಏನು ಮಾಡ್ತಾನಿವ ಅಂತನವ. ಮೊಕೋ ಮೊಕೋ, ಇಷ್ಟು ಕೈ ಬಿಟ್ರೆ ಸಾಕು. ಹಾಂ, ಎಕ್ಸ್ಪ್ರೆಷನ್ ನೋಡವನು. ಈಕಿ ಅವನ್ನ ಅಂದ್ರೆ ಓಡಿ ಬರ್ತಾಳ ನೋಡಾಕ ಮೊದಲು ಅಡ್ಗೆ ಮಾಡಂದ್ರೆ ಅಲ್ಲಿ. ಈಗ ಯಾರು ನೋಡ್ಕೊಳ್ಳೋದು ಬೇಕಾಗಿಲ್ಲ, ಅವ್ನಿಗೆ ಆರಾಮ್ ಆಡಾಕತ್ತಾನ. ಅವ ಎದ್ದಾಗ ನೋಡ್ಕೊಳಕ್ ಒಬ್ರು ಸಾಲಂಗಿಲ್ಲ, ಹಂಗಾಗತ್ತೆ. ನೀ ತಗೋ, ನಾ ತಗೋ, ನೀ ತಗೋ, ನಾ ತಗೋ ಅಂತ ಒದ್ದಾಡಿಸ್ಬಿಡ್ತಾನ ಆಮೇಲೆ. ಈಗ ಮಕ್ಕೊಂಡಾನ, ಮಕ್ಕೋಪ್ಪ. Thank you so much for your ಮಕ್ಕೊಂಡಿಂಗ್. ನೋಡ್ರಿ ಗೈಸ್, ಪಲ್ಯ ಹೆಂಗಾಗೈತಿ. ಪಲ್ಯ ಜೋಡಿ ಚಪಾತಿ. ಯಾಕ ಹತ್ತಿದ್ದು ಅಡ್ಡ ಕೈ ಇಡಾಗತ್ತೆ ಮತ್ತು ಅಷ್ಟು ಆಗು ಅದು ನಾರ್ಮಲ್, ಏನು ಮಾಡಕ್ಕೆ. ನೋಡ್ರಿ, ಚಪಾತಿ ಉಂಡು ಮಕ್ಕೊಂಬಿಡೋದು ಈಗ. ಅಲ್ಲಲ್ಲ, ಕುಸ್ತಿ ಹಿಡಿದ ಅವನ ಜೋಡಿ ಬೆಳತನ.
ಯಾವಾಗ ಮಕ್ಕೋತಾನ ಏನೋ.
ಹ್ಞೂ, ಮಕ್ಕೋದಲ್ಲ ಜಲ್ದಿ ಅವ. 4 ಗಂಟೆಗೆ ಮಕ್ಕೋತಾನ ನಶಿನಾಗ. ನೋಡ್ರಿ, ನಮ್ಮ ಸಿಂಹಾಸನ ಹೆಂಗೆ ರೆಡಿ ಮಾಡ್ಕೊಂಡಿನಿ. ಇಲ್ಲಿ ನಾ ಮಕ್ಕೋತೀನಿ, ಮ್ಯಾಗ ದೀಪ ಮತ್ತು ಪಾಪು ಮಕ್ಕೋತಾರ. ಅಲ್ಲಿ ಜಾಗ ಸಾಲಲ್ಲ, ಅದ್ರ ಸಂಬಂಧ ತಳಗ. ಪಾಪುಗ ಆಮೇಲೆ ಜೋಳಿಗೆ ಹಾಕ್ತೀವಿ, ಮತ್ತು ವಾಪಸ್ ತಳಗ ಇಳ್ಸ್ಕೋಬೇಕಾಗತ್ತೆ. ಅದಕ್ಕೆ ಅವನಿಗೆ ಜಾಗ ಆಗಲ್ಲ. ಅವ್ರ ಸಂಬಂಧ, ಸರ್ ಸಂಬಂಧ ನಾವು ತಳಗ ಮಕ್ಕೊಳಕತ್ತೀವಿ. ಇರಲಿ.